ಪಾಸ್ಖಕಾಲದ ಐದನೆಯ ಭಾನುವಾರ. ಮೊದಲನೆಯ ವಾಚನ. ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ. ದೆರ್ಬೆಯಲ್ಲಿ ಪೌಲ ಮತ್ತು ಬಾರ್ನಬ ಶುಭ ಸಂದೇಶವನ್ನು ಸಾರಿ ಅನೇಕರನ್ನು ಭಕ್ತ ವಿಶ್ವಾಸಿಗಳನ್ನಾಗಿ ಮಾಡಿಕೊಂಡರು. ಅನಂತರ ಅಲ್ಲಿಂದ ಲುಸ್ತ್ರಕ್ಕೂ ಇಕೋನಿಯಕ್ಕೂ ಅಂತಿಯೋಕ್ಯಕ್ಕೂ ಹಿಂದಿರುಗಿ ಬಂದರು. ಅಲ್ಲಿ ಭಕ್ತಾದಿಗಳನ್ನು ದೃಢಪಡಿಸಿ ವಿಶ್ವಾಸದಲ್ಲಿ ನಿಷ್ಠರಾಗಿರುವಂತೆ ಪ್ರೋತ್ಸಾಹಿಸಿದರು. ಕಷ್ಟ ಸಂಕಟಗಳ ಮೂಲಕ ನಾವು ದೇವರ ಸಾಮ್ರಾಜ್ಯವನ್ನು ಪ್ರವೇಶಿಸಬೇಕಾಗಿದೆ ಎಂದು ಬೋಧಿಸಿದರು. ಇದಲ್ಲದೆ ಪ್ರತಿಯೊಂದು ಕ್ರೈಸ್ತ ಸಭೆಗೂ ಪ್ರಮುಖರನ್ನು ನೇಮಿಸಿದರು. ಪ್ರಾರ್ಥನೆ ಮತ್ತು ಉಪವಾಸ ಮಾಡಿ ತಾವು ಅಚಲವಾಗಿ ನಂಬಿದ್ದ ಪ್ರಭುವಿಗೆ ಅವರನ್ನು ಒಪ್ಪಿಸಿದರು. ಇದಾದ ಮೇಲೆ ಪಿಸಿದಿಯಾ ಪ್ರದೇಶವನ್ನು ದಾಟಿ ಪಾಂಫಿಲಿಯಾ ಎಂಬಲ್ಲಿಗೆ ಬಂದರು. ಪೆರ್ಗದಲ್ಲಿ ಶುಭ ಸಂದೇಶವನ್ನು ಸಾರಿ ಅತಾಲಿಯಾ ಎಂಬಲ್ಲಿಗೆ ಹೋದರು. ಅಲ್ಲಿಂದ ನೌಕಾಯಾನ ಮಾಡಿ ಅವರು ಅಂತಿಯೋಕ್ಯಕ್ಕೆ ಮರಳಿದರು. ಈವರೆಗೆ ಮಾಡಿ ಮುಗಿಸಿದ್ದ ಸೇವಾ ಕಾರ್ಯಕ್ಕಾಗಿ ಅವರು ದೇವರ ಕೃಪಾಶ್ರಯಕ್ಕೆ ಮೊದಲು ಸಮರ್ಪಿತರಾದದ್ದು ಅಲ್ಲಿಯೇ. ಇಲ್ಲಿಗೆ ತಲುಪಿದ ಕೂಡಲೇ ಅವರು ಕ್ರೈಸ್ತ ಸಭೆಯನ್ನು ಒಟ್ಟುಗೂಡಿಸಿದರು. ದೇವರು ತಮ್ಮೊಡನೆ ಇದ್ದು ಸಾಧಿಸಿದ್ದೆಲ್ಲವನ್ನು ವರದಿ ಮಾಡಿದರು. ಅದು ಅಲ್ಲದೆ ದೇವರು ಅನ್ಯ ಧರ್ಮೀಯರಿಗೆ ವಿಶ್ವಾಸದ ದ್ವಾರವನ್ನು ಹೇಗೆ ತೆರೆದರೆಂದು ವಿವರಿಸಿದರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವನನ್ನುಡೆಯ ಮಾಡುವೆ ನಿನ್ನ ಗುಣಗಾನ ಗುಣಗಾನ. ಪ್ರಭು ದಯಾನಿಧಿ ಕೃಪಾ ಸಾಗರನು, ಸಹನಶೀಲನು ಪ್ರೀತಿಪೂರ್ಣನು. ಪ್ರಭುವಿನ ಕರುಣೆ ಎಲ್ಲರ ಮೇಲೆ, ಆತನ ಕೃಪೆಯು ಸೃಷ್ಟಿಯ ಮೇಲೆ.
ಪ್ರಭು ನಿನ್ನನು ಸ್ತುತಿಪುದು ಸೃಷ್ಟಿಯೆಲ್ಲವೂ, ಕೊಂಡಾಡುವುದು ನಿನ್ನನ್ನು ಭಕ್ತ ಸಮೂಹವು. ಪ್ರಸಿದ್ಧಪಡಿಸುವರು ನಿನ್ನ ರಾಜ್ಯದ ಮಹತ್ವವನು, ವರ್ಣಿಸುವರವರು ನಿನ್ನ ಶಕ್ತಿ ಸಾಮರ್ಥ್ಯವನು.
ಎರಡನೆಯ ವಾಚನ ಪ್ರಕಟಣಾ ಗ್ರಂಥದಿಂದ ವಾಚನ. ತರುವಾಯ ನೂತನ ಆಕಾಶಮಂಡಲವನ್ನು ನೂತನ ಭೂಮಂಡಲವನ್ನು ಕಂಡೆ. ಮೊದಲಿದ್ದ ಆಕಾಶಮಂಡಲವು ಮೊದಲಿದ್ದ ಭೂಮಂಡಲವು ಕಣ್ಮರೆಯಾಗಿ ಹೋದವು. ಸಮುದ್ರವು ಇನ್ನಿಲ್ಲವಾಯಿತು. ಇದಲ್ಲದೆ ಪವಿತ್ರ ನಗರವಾದ ನೂತನ ಜೆರುಸಲೇಂ ನಗರದಿಂದ ಸ್ವರ್ಗದಿಂದಲೂ ದೇವರ ಸನ್ನಿಧಿಯಿಂದಲೂ ಕೆಳಗಿಳಿದು ಬರುವುದನ್ನು ಕಂಡೆ. ಅದು ಮದುಮಗನನ್ನು ಎದುರುಗೊಳ್ಳುವುದಕ್ಕಾಗಿ ಅಲಂಕೃತಳಾದ ಮದುವಣಗಿತ್ತಿಯಂತೆ ಶೃಂಗಾರಮಯವಾಗಿತ್ತು. ಆಗ ಸಿಂಹಾಸನದ ಕಡೆಯಿಂದ ಬಂದ ಮಹಾಧ್ವನಿ ಇಂತೆಂದಿತು, ಇಗೋ, ಮಾನವರ ಮಧ್ಯೆಯೇ ಇದೆ ದೇವಾಲಯ. ಆತನವರೊಡನೆ ವಾಸಿಸುವನು, ಅವರಾತನಿಗೆ ಪ್ರಜೆಗಳಾಗುವರು. ದೇವರೇ ಅವರುಗಳ ಜೊತೆಗಾರ, ಆತನಲ್ಲದೆ ಅವರಿಗಿಲ್ಲ ಬೇರಾವ ದೇವ. ಒರೆಸುವನಾತ ಅವರ ಕಂಬನಿಯನ್ನೆಲ್ಲ, ಇರದಿನ್ನು ಸಾವು ನೋವು ಅವರಿಗೆಲ್ಲ, ಇರವು ಶೋಕ ದುಃಖಗಳ್ಯಾವುವು, ಮರೆಯಾಗಿ ಹೋದಾವು ಹಿಂದಿನದೆಲ್ಲವೂ. ಸಿಂಹಾಸನಾರೂಢನಾಗಿದ್ದವನು ಆಗ, ಇಗೋ, ನಾನೆಲ್ಲವನ್ನು ಹೊಸದಾಗಿಸುತ್ತೇನೆ ಎಂದನು. ಅಲ್ಲದೆ ಅವನು, ಇದನ್ನು ನೀನು ಬರೆ, ಈ ಮಾತುಗಳು ಸತ್ಯವಾದುವು ಹಾಗೂ ವಿಶ್ವಾಸಾರ್ಹವಾದುವು ಎಂದು ಹೇಳಿದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಘೋಷಣೆ. ಅಲೆಲೂಯಾ, ಅಲೆಲೂಯಾ. ನಿಮಗೊಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ನಾನು ನಿಮ್ಮನ್ನು ಪ್ರೀತಿಸಿದಂತೆಯೇ ನೀವೂ ಸಹ ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಅಲೆಲೂಯಾ.
ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೂದನು ಹೊರಟು ಹೋದ ಮೇಲೆ ಯೇಸುಸ್ವಾಮಿ ಹೀಗೆಂದರು, ಈಗ ನರಪುತ್ರನ ಮಹಿಮೆ ಪ್ರಕಟವಾಗುವುದು, ಆತನಲ್ಲಿ ದೇವರ ಮಹಿಮೆಯು ಪ್ರಕಟಿತವಾಗುವುದು. ದೇವರ ಮಹಿಮೆ ಆತನಲ್ಲಿ ಪ್ರಕಟವಾದರೆ ದೇವರೇ ನರಪುತ್ರನ ಮಹಿಮೆಯನ್ನು ತಮ್ಮಲ್ಲಿ ಪ್ರಕಟಪಡಿಸುವರು, ತಕ್ಷಣವೇ ಪ್ರಕಟಪಡಿಸುವರು. ಪ್ರಿಯ ಮಕ್ಕಳೇ, ಇನ್ನು ಸ್ವಲ್ಪ ಕಾಲ ಮಾತ್ರ ನಾನು ನಿಮ್ಮೊಡನೆ ಇರುತ್ತೇನೆ. ಆಮೇಲೆ ನೀವು ನನ್ನನ್ನು ಹುಡುಕುವಿರಿ, ಆದರೆ ನಾನು ಹೋಗುವಲ್ಲಿಗೆ ನೀವು ಬರಲಾರಿರಿ ಎಂದು ನಾನು ಯಹೂದ್ಯರಿಗೆ ಹೇಳಿದಂತೆಯೇ ನಿಮಗೂ ಹೇಳುತ್ತೇನೆ. ನಿಮಗೊಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ನಾನು ನಿಮ್ಮನ್ನು ಪ್ರೀತಿಸಿದಂತೆಯೇ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ನಿಮ್ಮ ಈ ಪರಸ್ಪರ ಪ್ರೀತಿಯನ್ನು ಕಂಡು ನೀವು ನನ್ನ ಶಿಷ್ಯರೆಂದು ಜನರೆಲ್ಲರೂ ಅರಿತುಕೊಳ್ಳುವರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಭಾನುವಾರ ಬಂತು ಎಂದರೆ ಎಂಥ ಚಂದ ಕ್ರೈಸ್ತ ಭಕ್ತರೇ, ದೇವರನ್ನು ನಾವು ನೆನೆದರೆ ಇಲ್ಲ ನಮಗೆ ಕಷ್ಟ ತೊಂದರೆ. ಭಾನುವಾರ ಬಂತು ಎಂದರೆ ಎಂಥ ಚಂದ ಕ್ರೈಸ್ತ ಭಕ್ತರೇ, ದೇವರನ್ನು ನಾವು ನೆನೆದರೆ ಇಲ್ಲ ನಮಗೆ ಕಷ್ಟ ತೊಂದರೆ. ಭಾನುವಾರ ಬಂತು ಎಂದರೆ.
ನಮ್ಮಯ ರಕ್ಷಕ ಮುಕ್ತಿಯ ದಾಯಕ ಸಾವನ್ನು ಜಯಿಸಿ ಬಂದರು. ನಮ್ಮಯ ರಕ್ಷಕ ಮುಕ್ತಿಯ ದಾಯಕ ಸಾವನ್ನು ಜಯಿಸಿ ಬಂದರು. ಒಂದಾಗಿ ಕೂಡಿ ಒಂದಾಗಿ ಹಾಡಿ ಆ ಯೇಸು ರಾಜರ ಕೊಂಡಾಡುವ. ಒಂದಾಗಿ ಕೂಡಿ ಒಂದಾಗಿ ಹಾಡಿ ಆ ಯೇಸು ರಾಜರ ಕೊಂಡಾಡುವ. ಭಾನುವಾರ ಬಂತು ಎಂದರೆ ಎಂಥ ಚಂದ ಕ್ರೈಸ್ತ ಭಕ್ತರೇ, ದೇವರನ್ನು ನಾವು ನೆನೆದರೆ ಇಲ್ಲ ನಮಗೆ ಕಷ್ಟ ತೊಂದರೆ. ಭಾನುವಾರ ಬಂತು ಎಂದರೆ. ಸ್ವರ್ಗದ ದೇವಗೆ ಕರುಣೆಯ ತ್ಯಾಗಿಗೆ ಆನಂದ ಗೀತೆ ಹಾಡುವ. ಸ್ವರ್ಗದ ದೇವಗೆ ಕರುಣೆಯ ತ್ಯಾಗಿಗೆ ಆನಂದ ಗೀತೆ ಹಾಡುವ. ಒಂದಾಗಿ ಕೂಡಿ ಒಂದಾಗಿ ಹಾಡಿ ಆ ಯೇಸು ರಾಜರ ಕೊಂಡಾಡುವ. ಒಂದಾಗಿ ಕೂಡಿ ಒಂದಾಗಿ ಹಾಡಿ ಆ ಯೇಸು ರಾಜರ ಕೊಂಡಾಡುವ. ಭಾನುವಾರ ಬಂತು ಎಂದರೆ ಎಂಥ ಚಂದ ಕ್ರೈಸ್ತ ಭಕ್ತರೇ, ದೇವರನ್ನು ನಾವು ನೆನೆದರೆ ಇಲ್ಲ ನಮಗೆ ಕಷ್ಟ ತೊಂದರೆ. ಭಾನುವಾರ ಬಂತು ಎಂದರೆ ಎಂಥ ಚಂದ ಕ್ರೈಸ್ತ ಭಕ್ತರೇ, ದೇವರನ್ನು ನಾವು ನೆನೆದರೆ ಇಲ್ಲ ನಮಗೆ ಕಷ್ಟ ತೊಂದರೆ. ದೇವರನ್ನು ನಾವು ನೆನೆದರೆ ಇಲ್ಲ ನಮಗೆ ಕಷ್ಟ ತೊಂದರೆ. ದೇವರನ್ನು ನಾವು ನೆನೆದರೆ ಇಲ್ಲ ನಮಗೆ ಕಷ್ಟ ತೊಂದರೆ.
ಮರುಗುವ ಮನ ಮಿಡಿತಕ್ಕೆ ನೀ ಮಮತೆಯ ಸೆಲೆಯಾದೆ, ಮಗುವಂತೆ ಬಳಿ ಬಂದೆ, ಕರುಣೆಯ ತೋರಿದೆ ನನ್ನಯ ಯೇಸುವೇ.
ಮರುಗುವ ಮನ ಮಿಡಿತಕ್ಕೆ ನೀ ಮಮತೆಯ ಸೆಲೆಯಾದೆ, ಮಗುವಂತೆ ಬಳಿ ಬಂದೆ, ಕರುಣೆಯ ತೋರಿದೆ ನನ್ನಯ ಯೇಸುವೇ.
ದೇವನ ಜೊತೆಯಲ್ಲಿ ಎಂದೆಂದಿಗೂ ನೆಲೆಸಿರುವೆ, ಇಹ ಪರ ಲೋಕಕ್ಕೆ ಒಡೆಯನು ನೀನಾಗಿಹೇ.
ದೇವನ ಜೊತೆಯಲಿ ಎಂದೆಂದಿಗೂ ನೆಲೆಸಿರುವೆ, ಇಹ ಪರ ಲೋಕಕ್ಕೆ ಒಡೆಯನು ನೀನಾಗಿಹೇ.
ಈ ಮನುಜನ ನೀ ಅರಿತಿಹೇ, ನಿನ್ನ ಸನಿಹಕ್ಕೆ ಎನ್ನ ಕರೆದಿಹೇ, ನನ್ನ ಸೌಭಾಗ್ಯವು ನನ್ನ ಸೌಭಾಗ್ಯವು.
ಮರುಗುವ ಮನ ಮಿಡಿತಕ್ಕೆ ನೀ ಮಮತೆಯ ಸೆಲೆಯಾದೆ, ಮಗುವಂತೆ ಬಳಿ ಬಂದೆ, ಕರುಣೆಯ ತೋರಿದೆ ನನ್ನಯ ಯೇಸುವೇ.
ಅಭಯವ ನೀ ನೀಡುತ್ತಾ ಧೈರ್ಯವ ತಂದಿರುವೆ, ಜಗವನೇ ನೀ ಹರಸುತ್ತಾ ಶಾಂತಿಯ ತುಂಬಿರುವೆ.
ಅಭಯವ ನೀ ನೀಡುತ್ತಾ ಧೈರ್ಯವ ತಂದಿರುವೆ, ಜಗವನೇ ನೀ ಹರಸುತ್ತಾ ಶಾಂತಿಯ ತುಂಬಿರುವೆ.
ತೊರೆಯುವೆ ನನ್ನ ಪಾಪವ, ಬಳಸುವೆ ನಿನ್ನ ಪ್ರೇಮವ, ನನ್ನ ನಿರ್ಧಾರವು, ನನ್ನ ನಿರ್ಧಾರವು.
ಮರುಗುವ ಮನ ಮಿಡಿತಕ್ಕೆ ನೀ ಮಮತೆಯ ಸೆರೆಯಾದೆ, ಮಗುವಂತೆ ಬಳಿ ಬಂದೆ ಕರುಣೆಯ ತೋರಿದೆ ನನ್ನಯ ಯೇಸುವೇ.
ಮರುಗುವ ಮನ ಮಿಡಿತಕ್ಕೆ ನೀ ಮಮತೆಯ ಸೆಲೆಯಾದೆ, ಮಗುವಂತೆ ಬಳಿ ಬಂದೆ ಕರುಣೆಯ ತೋರಿದೆ ನನ್ನಯ ಯೇಸುವೇ.